ಅಂಬುರುಹದಳ ನೇತ್ರ ಶ್ರೀ ದುರ್ಗಾಂಬಿಕೆಗೆ ಬಲ ಬಂದು ನಮಿಸುತ್ತ ಅಂಬಿಕಾಸುತ ವಿಘ್ನರಾಜನ ಬಿರಿದು ಸಂಸ್ತುತಿಸಿ ಆ ಅಂಬೋಜಾಸನ ವಾಣಿಯರ ಅಂಬಿಕಾಸುತ ವಿಘ್ನರಾಜಗೆ ಬಿರಿದು ಸಂಸ್ತುತಿಸಿ ಅಂಬುನಿಧಿ ಆತ್ಮಜಗೆ ಕೈ ಮುಗಿದಂಬುಜಾಸನ ವಾಣಿಯರ ಪಾದಾಂಬುಜಕ್ಕೆ ಪಡಮಡುತ್ತ ವರ್ಣಿಪೆನಿ ಕಥಾಮೃತವ. ಜಯ ಮಹಾಗಣನಾಥ ಜಯ ಮಹಾಗಣನಾಥ ಜಯ ಕೀರ್ತಿ ವಿಖ್ಯಾತ ಜಯತೋ ಸಜ್ಜನ ರಕ್ಷ ಜಯ ಮೋರ ದೋಷ ಜಗಮೋರ ಪೋಷ ಜಯ ಜಯತು ಜಯತು. ಜಂಭಾರಿ ನೂತ ಜಂಭಾರಿ ನೂತ ಪಾತ್ರ ಶಂಭೋ ಮನೋಹರ ಪುತ್ರ ನಂಬಿಕೊಂಡಾರ ಮಿತ್ರ ಸ್ತಂಭ ಗಜವಕ್ತ್ರ ಜಯ ಜಯತು ಜಯತು. ಆ ಕಿರಿಡೊಳ್ಳ ವಿಘ್ನೇಶ ಗಿರಿಜ ಮನ ಸಂತೋಷ ಕಿರಿಡೊಳ್ಳ ವಿಘ್ನೇಶ ಗಿರಿಜಮನ ಸಂತೋಷ. ವರತೀರ್ಥಾವಳಿ ವಾಸ ಧರ್ಮೂರ ಪೋಷ. ಜಯ ಜಯತು ಜಯತು. ಆ
ಮೊದಲಿಗೆ ಗಣಪತಿ ಸ್ತುತಿಯನ್ನು ಕೇಳಿದಿರಿ. ಈಗ ಧ್ರುವ ಚರಿತ್ರೆಯಲ್ಲಿ ಕೆಲವು ಆಯ್ದ ಪದಗಳು. ಬ್ರಾಹ್ಮಿಷ್ಮತಾಖ್ಯ ಪುರದರಸನಾದ ಉತ್ತಾನಪಾದ ರಾಜನು ಸುರುಚಿ ಸುನೀತೆ ಎಂಬ ಈರ್ವರು ಹೆಂಡಿರಿಂದ ಮಕ್ಕಳಿಲ್ಲದೆ ಕೊರಗುತ್ತಿರುವ ರೀತಿ ಹೀಗಿದೆ. ಅತುಳ ವಿಭವದಿ ರಾಜ್ಯವಾಳುತ್ತ.
ಅತುಳವೇ ಭಾವನೆ ರಾಜ್ಯವಾಳುತ್ತ. ಅತುಳವೇ ಭಾವನೆ ರಾಜ್ಯವಾಳುತ್ತ. ಪ್ರಥಮೆ ಪಾಲಕ ಇರುತ್ತೀನೋ. ಸತಿಯರಳು ಸಂತತಿಯ ಕಾಣದೆ ಮತವರಿದು ಚಿಂತಿಸಿದನು. ಆ ಮಕ್ಕಳಿಲ್ಲದ ತನ್ನ ಬಾಳ್ವಿಗೆ ಮಕ್ಕಳಿಲ್ಲದ ತನ್ನ ಬಾಳ್ವಿಗೆ ಮಿಕ್ಕ ಸಕಲೈಶ್ವರ್ಯ ವಿರುತಿರೇ. ದುಃಖ ತುಮೆ ಎಲ್ಲದಿದು ನೆರೆ ಚೊಕ್ಕಟ ಮೂಲೆ ನೋಡಲು. ಆ
ಹೀಗೆ ರಾಜನು ದುಃಖಿಸುತ್ತಿರುವಾಗ ಸಪ್ತ ಋಷಿಗಳ ಆಗಮನ. ಮುನಿವರ್ಯರನ್ನು ನೋಡಿ ರಾಜನು ಉಪಚರಿಸಿ ಕರತಂದು ಸತ್ಕರಿಸಿರುವ ರೀತಿ ಹೀಗಿದೆ. ಬಂದ ಮುನಿಗಳ ಆನಂದದಿ.
ಬಂದ ಮೌನಿಗಳ ಬಂದ ಮೌನಿಗಳ ಸೋನ ಬಂದರೇಲಪ್ಪ ಎದಿರ್ಗೊಂಡು ಸತ್ಕಾರ ಪೂಜೆಯಲಿ ಮಂದಿರ ಕುರೆ ಕರತಂದು ಪೂಜೆಯ ಕೈದು ವಂದಿಸಿ ಕೈ ಮುಗಿದೆಂದ ಯತಿ ಬರಿಯರಿರ ಯತಿ ಬರಿಯರಿರ ನಿಮ್ಮ ದರ್ಶನದಿಂದಲ ಕೃತಕೃತ್ಯರಾದೆ ತಮ್ಮನದ ಅತಿಶಯಾಧಿಷ್ಟಾರ್ಥ ಸಿದ್ಧಿಸಿ ಕೆಂಬ ಭೂಪತಿಯೊಡಲೊಲಿದೆಂದರವರು.
ಹೀಗೆ ರಾಜನ ದುಃಖವನ್ನು ತಿಳಿದ ಮುನಿಗಳು ಸಮಾಧಾನಗೊಳಿಸುವ ರೀತಿ ಹೀಗಿದೆ. ಅರಿತು ಬಂದೆವು ನಿನ್ನ ಮನದನುತಾಪವ.
ಅರಿತೋ ಬಂದವ ಅರಿತು ಬಂದವ ನಿನ್ನ ಮನದನುತ್ತಾಪವ ಕೊರತೆಗೊಳ್ಳದಿರು ನೀ ಬರಿದೆ ಧರಣಿ ಪಗೇಳು ಮಂಪಿತ ಸೂತ ಫಲವ ನಿನ್ನ ರಸಿ ಸುನೀತೆಗೆ ತಪ್ಪುದು ಕನ್ನೇ ಫಲವ ಕನ್ನೇ ಫಲವ ಭುಂಜಿಸಲಾಕೆ ಗುಜಿಸುವ ಉನ್ನಂತ ಹರಿಪಾದ ಭಕ್ತ ಸೊನ್ನುತ ರಾಜಮ ಆಳಿ ಶಾಶ್ವತವಾದ ಪದವಿಯ ಪಡೆದ ಪನವನು. ಆ
ಮುನಿಗಳು ಕೊಟ್ಟ ಚೂತಫಲದಿಂದ ಈರ್ವರು ಪತ್ನಿಯರಲ್ಲಿ ಸುಪುತ್ರರು ಜನಿಸುತ್ತಾರೆ. ಮಕ್ಕಳು ಹುಟ್ಟಿ ಬೆಳೆದು ಬರುತ್ತಿರುವ ಆನಂದವನ್ನು ನೋಡಿದ ರಾಜನು ಕಿರಿಯ ಹೆಂಡತಿ ಸುರುಚಿ, ಅವಳಲ್ಲಿ ಜನಿಸಿದ ಮಗ ಉತ್ತಮ ಸಿಂಹಾಸನದಲ್ಲಿ ಕುಳಿತು ಆಡಿಸುತ್ತಿರುವಾಗ ಕಿರಿಯ ಪತ್ನಿ ಸುನೀತೆಯ ಮಗ ಧ್ರುವ ಆಡುತ್ತಾಡುತ್ತಾ ಅಲ್ಲಿಗೆ ಬಂದು ತನ್ನನ್ನು ಎತ್ತಿಕೊಳ್ಳು ಎಂತ ತಂದೆಯಲ್ಲಿ ಬೇಡಿಕೊಳ್ಳುವ ರೀತಿ ಹೀಗೆ. ತೊಡೆಯ ನೇರುವ ನೆಲೆ ತಾತ,
ತೊಡೆಯ ನೆರುವೆ ನೆಲೆ ತಾತ ತೊಡೆಯ ನೇರುವೆ ಎಳೆ ತಾತ ಉತ್ತಮನೊಡನೆ ಕುಳ್ಳಿರುವೆ ಎಂದು, ಉತ್ತಮನೊಡನೆ ಕುಳ್ಳಿರುವೆನೆಂದು. ಪಿಡಿದನ್ನ ಪೀಠವ ಏರಿಸೆಂದೆನ್ನುತ್ತ ಕಾಲ್ ಪಿಡಿದಳಲಿದನು ನೊಂದು.
ಇದನ್ನು ನೋಡಿದ ಸುರುಚಿಯು ಕೋಪಗೊಂಡು ಭಂಗಿಸಿ ನುಡಿಯುವ ರೀತಿ, ಎಲವೋ ಬಾಲಕನೇ ಕೇಳು.
ಎಲವ ಬಾಲಕನ ಕೇಳ, ಎಲವ ಬಾಲಕನ ಕೇಳು, ಈ ಅಂತ ಕಳುವೆ ಬಂದಿಲ್ಲಿ ಬೇಳು. ಕೊಲವರ್ಯಾರಿಲ್ಲ ನಿನ್ನ ಕೊಲಲು ನೀ ನಲಿವಾತನಲ್ಲ ಮುನ್ನ.
ಧ್ರುವನ ವಿಚಾರವನ್ನು ಕೇಳಿದ ಸುನೀತೆಯು ದುಃಖಿಸುವಂಥ ರೀತಿ ಸುರುಚಿಯು ಭಂಗಿಸಿ ನುಡಿಯೇ.
ಸುರುಚಿಯ ಭಂಗಿಸಿ ನುಡಿಯೇ, ಸುರುಚಿಯು ಭಂಗಿಸಿ ನುಡಿಯೇ, ಧರಣಿಪ ಮೌನ ಹಿಡಿಯೇ. ಚಿನ್ನ ಶ್ರೀ ಹರಿಯ ಕಾಯದ ಮುನ್ನ.
ಈ ರೀತಿ ತಾಯಿ ದುಃಖಿಸುತ್ತಿರುವಾಗ ಧ್ರುವನು ಸಮಾಧಾನಪಡಿಸಿ ತಾನು ದೇವರನ್ನು ಕಾಣಬೇಕೆಂಬ ಛಲದಿಂದ ಹೋಗ್ತಾನೆ. ಹಲವು ಮಾತಿನ್ನೇನು.
ಹಲವು ಮಾತಿನ್ನೇನೋ ಹೋಗದೆ ನಿಲ್ಲುವವನು ತಾನಲ್ಲ. ಬರುವೆನು ಕೆಲವು ದಿವಸದ ಅಚ್ಯುತನ ಕೃಪೆ ಪಡೆದು ಬಳಿಕೆಂದ.
ಮಗನ ಛಲವನ್ನು ನೋಡಿ ಸುನೀತೆಯು ಹರಸಿ ಕಳುಹಿಸಿಕೊಟ್ಟು ದೇವರನ್ನು ಸ್ತುತಿಸುತ್ತಾಳೆ. ನಾರಾಯಣ ನೀನೇ ಕಾಯು.
ನಾರಾಯಣ ನೀನೇ ಕಾಯೋ. ದಯಾದೋರಿ ಬಾಲಕನಿಗೆ ವರವಿಯೋ, ದಯದೋರಿ ಬಾಲಕನಿಗೆ ವರವಿಯೋ. 5 ವರುಷದ ಹಸುಳೆಯ ಅಡವಿಗೆ ಬೈದು ನೂಕಿದಳೆನ್ನಯ ಸವತಿ. ನಾರಾಯಣ ನೀನೇ ಕಾಯೋ.
ತಾಯಿಯ ಆಶೀರ್ವಾದವನ್ನು ಪಡೆದು ಧ್ರುವನು ಕಾಡಿನಲ್ಲಿ ಹೋಗುತ್ತಿರುವಾಗ ದಾರಿಯಲ್ಲಿ ನಾರದರನ್ನು ನೋಡಿ ದೂರದಲ್ಲಿ ಬ ನಾರದನ,
ದೂರದಲ್ಲಿ ಬಹನಾರದನ ಕಂಡೇರಿ, ದೂರದಲ್ಲಿ ಬಹನಾರದನ ಕಂಡೇರಿ ದುಸ್ಸಾದಿಂದ ಬಾಲನು ಧರಣಿಗೆ ಮೈ ನುತಿಸಲ್ಕೆ ಬಾರಬಾರನ್ನಯ್ಯ ಎನ್ನುತ್ತ ಕುಮಾರ ಕನ ತೆಗೆದಪ್ಪಿ ಮುದ್ದಿಸಿ ಬೂರಿ ಕರುಣದೊಳೆಂದ ನವನೋಳು.
ಆಗ ನಾರದರು ವಿಚಾರಿಸುತ್ತಿರುವ ರೀತಿ, ಮಾನವಾಧಿಪ ಸೋನು ನೀನಿ.
ಮನವಾದಿ ಪಸೂನು ನೀನಿ ಕಾನನಕ್ಕೆ, ಮಾನವಾದಿ ಪಸೂನು ನೀನಿ ಕಾನನಕ್ಕೆ ಅಳಲುತ್ತ ಸುಮ್ಮನೆ ಏನು ಕಾರಣ ಬಂದಯ್ಯ ತಿನ್ನ ಅಳಲುತ್ತ ಸುಮ್ಮನೆ ಏನು ಕಾರಣ ಬಂದಯ್ಯ ಚಿನ್ನ ದೀನರಂಬಗೆ ಮೊರೆಯಲಿ ತುಮ್ಮಾನವೇ.
ನಲ್ಲರಗಿ ಪೇಳ್ದನು ಮೌನಿವರ್ಯನ ಮಾತೆಗೆ ಮುನ್ನ.
ಆಗ ಧ್ರುವನು ತನ್ನ ವಿಚಾರವನ್ನೆಲ್ಲ ತಿಳಿಸಿ ದೇವರನ್ನು ನೋಡಬೇಕೆಂಬ ಆಸೆಯಾಗಿದೆ, ನೀವೇ ತೋರಿಕೊಡಬೇಕೆಂತ ನಾರದರನ್ನು ಒತ್ತಾಯಿಸುತ್ತಾನೆ. ಆಗ ನಾರದರು ಹೇಳುವುದೇನೆಂದರೆ, ಮರುಳಾದೆ ಏನೋ ಬಾಲ.
ಮರುಳಾದ ಏನೋ ಬಾಲ, ಮರುಳಾದ ಏನೋ ಬಾಲ, ನೀ ಎಂತ ಶ್ರೀಹರಿಯ ಮೆಚ್ಚಿಸುವೆ ಬೇಡ, ನೀ ಎಂತ ಶ್ರೀಹರಿಯ ಮೆಚ್ಚಿಸುವೆ ಬೇಡ. ಅರಿಯಯ್ಯ ಆರಮ ನಿರುಗಯ ಮನುಮುನಿ, ಅರಿಯಯ್ಯ ಆರಮ ನಿರುಗಯ ಮನುಮುನಿ. ಸುರಮುಖ್ಯರ್ಯಾಕೈ ಪರಿಹಾಸ್ಯಕ್ಕೊಳಗಾದೆ ಮರುಳಾದೆಯೇನೋ ಬಾಲ.
ನಾರದರ ಮಾತನ್ನು ಕೇಳಿದ ಧ್ರುವನು ದೇವರನ್ನು ನೋಡಲೇಬೇಕೆಂಬ ಛಲ ಹಿಡಿಯುತ್ತಾನೆ. ಅದಕ್ಕೆ ನಾರದರು ಸುಲಭ ಮಾರ್ಗವನ್ನು ತೋರಿಸುತ್ತಾರೆ. ಮಾಧವನ ಒಲಿಸುವರೇ.
ಮಾಧವನ ಒಲಿಸುವರೆ, ಮಾಧವನ ಒಲಿಸುವರೆ ನಿನಗೆ ದ್ವಾದಶಾಕ್ಷರ ಮಂತ್ರವನು, ಈ ದ್ವಾದಶಾಕ್ಷರ ಮಂತ್ರವನು ಸಾಧಿಸೆಂದು ಉಪದೇಶವಿತ್ತನು ಸಾದರದೋಳು. ಆ
ನಾರದರ ಹಿತವಚನವನ್ನು ಕೇಳಿ ಧ್ರುವನು ಮಧುವನವನ್ನು ಸೇರಿ ತಪಸ್ಸಿಗಾಗಿ ಕುಳಿತುಕೊಳ್ಳುತ್ತಾನೆ.
ಮೂಮೆ ಬಲ ಬಂದೊಡನೆ, ಮೂಮೆ ಬಲ ಬಂದೊಡನೆ ನಿಪನ ಪವನಾಂಘ್ರಿದ್ವಯಕ್ಕೆ ನಮಿಸಿ ತಪೋವನಕ್ಕೆ ಪರವಂಟನ ಧ್ರುವ ದೇವನಂದು.
ಇಲ್ಲಿಗೆ ಮಂಗಳ.
ಮಂಗಳ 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 ರಘುರಾಮಗೆ ಮಂಗಳ ಮಂಗಳಂ ಮಂಗಳಂ ರಘುಕುಲ ಪುಂಗವ ದುರಿತ ಮಾತಂಗ ಕಂಠೀರವ ರಂಗವಿಠಲನಿಗೆ ಮಂಗಳಂ ಮಂಗಳಂ ರಘುರಾಮಗೆ ಮಂಗಳಂ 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 ರಘುಕುಲ ಪುಂಗವ ದುರಿತ ಮಾತಂಗ ಕಂಠೀರವ ರಂಗವಿಠಲನಿಗೆ ಮಂಗಳಂ ಮಂಗಳಂ ರಘುರಾಮಗೆ ಮಂಗಳಂ ಮಂಗಳಂ. ಕರದೋಳು ಪರಶುಪಾಶಾಂಕುಶಧಾರಿಗೆ ಹರುಷ ಭಕ್ತರ ಪರಮವಾಗಿ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತೀರೆ. ಮಹಿಷಾಸುರ ಮರ್ದಿನಿಗೆ ಕಿಂಕಿಣಿ ಹಾರ ಕೇಯೂರ ಧಾರಿಣಿ ಸುರರನ್ನು ನಡೆಗೆ ಮಂಗಲಂ ಜಯ ಮಂಗಲಂ ಮಂಗಲಂ ಶುಭ ಮಂಗಲಂ.